ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ನಾವು ಮಂತ್ರಾಲಯಕ್ಕೆ ಹೋಗಿದ್ದ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತೇಳಿ ನಾವು ಆರಾಧನೆ ಹಿಂದಿನ ದಿನವೇ ಹೋಗಿದ್ವಿ. ಸ್ಯಾಟರ್ಡೆ ಅಲ್ಲೇ ಆಲ್ಟ್ ಆಗಿದ್ವಿ. ನೋಡಿ, ಇದು 354ನೇ ರಾಘವೇಂದ್ರ ಸ್ವಾಮಿ ಆರಾಧನೆ ದಿನ. ಅದರಲ್ಲೂ ಸುಭೇಂದ್ರ ತೀರ್ಥವ್ರನ್ನ ಎದುರಿಗೇ ನೋಡಿದ್ವಿ. ಕೆಲವೊಂದು ಸಲ ಸಿಗಲ್ಲ, ಅಂಥ ರಶಲ್ಲೂ ಸಿಕ್ಕಿದ್ರು. ತುಂಬಾ ಖುಷಿ ಆಯಿತು. ಹತ್ರದಿಂದನೇ ನೋಡಿ ಕಣ್ ತುಂಬ್ಕೊಂಡ್ವಿ. ಮತ್ತು ಅದ್ರ ಜೊತೆಗೆ ಅಲ್ಲಿನ ದಿನ ಹೆಂಗಿತ್ತು ಅಂದರೆ ನನಗೆ ಎಷ್ಟು ಖುಷಿ ಆಯಿತು. ನಾನು ಒಂದು ವರ್ಷದಿಂದ ದೇವ್ರ ಆರಾಧನೆ ಮಾಡಲಿಕ್ಕೆ ಸಹ ಸ್ಟಾರ್ಟ್ ಮಾಡಿದೆ. ನಂಗೆ ಮುಂಚೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ರಾಘವೇಂದ್ರ ಸ್ವಾಮಿ ಒಂದು ವರ್ಷದ ಒಳಗಡೆನೇ ನಾನು ಅಲ್ಲಿಗೆ ಹೋದೆ. ನಂಗೆ ತುಂಬಾ ಖುಷಿ ಆಯಿತು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸುಭೇಂದ್ರ ತೀರ್ಥ ಅವ್ರು ಕಾಣ್ತಾ ಇದ್ದಾರೆ. ಇದರಲ್ಲಿ ಮ್ಯೂಸಿಕ್ ಇದೆ. ಆ್ಯಕ್ಚುಲಿ ಮ್ಯೂಸಿಕ್ ಇತ್ತು, ನಾನು ಆಫ್ ಮಾಡಿದೆ ಇವಾಗ. ತುಂಬಾ ಚೆನ್ನಾಗಿತ್ತು ದರ್ಶನ ಎಲ್ಲ. ಮತ್ತು ಅದೇ ದಿನ ಇತಿಹಾಸದಲ್ಲೇ ಫಸ್ಟ್ ಟೈಮು ತೆಪ್ಪೋತ್ಸವನ ಮಾಡಿದ್ದಂತೆ ಗುರು ರಾಘವೇಂದ್ರ ಸ್ವಾಮಿ ಅವ್ರಿಗೆ. ನಂಗೆ ತುಂಬಾ ಖುಷಿ ಆಯಿತು. ತುಂಬ ದಿವಸದಿಂದ ಆಸೆ ಇತ್ತು ನೋಡಬೇಕು ನೋಡಬೇಕು. ಚಿಕ್ಕವಳಿದ್ದಾಗೆಲ್ಲ ಈ ಮಂತ್ರಾಲಯ ಮಹಿಮೆ ಆ ಥರದ್ದೆಲ್ಲ ಫಿಲಮ್ ಎಲ್ಲ ನೋಡ್ಬಿಟ್ಟು ಅದು ನೋಡಿದಾಗೆಲ್ಲ ನಾವು ಒಂದು ಸಲ ಹೋಗಬೇಕು ಆ ಥರ ಎಲ್ಲ ಫೀಲ್ ಆಗ್ತಿತ್ತು. ಅದಾದ ನಂತರ ನಾವು ರೂಮ್ಗೆ ಹೋಗಿ ಉಳ್ದು ಫಸ್ಟು ನಾವು ಹೋಗಿದ್ದೇನೆ ನಿಜವಾಗ್ಲೂ ಇದು ಪಂಚಮುಖಿ ಗಣೇಶ ಮತ್ತು ಅಲ್ಲಿ ಮಹಾಲಕ್ಷ್ಮಿ ಅವ್ರ ದೇವಸ್ಥಾನ ಮತ್ತು ಬಿಚ್ಚಾಲೆಗೆಲ್ಲ ಹೋದ್ವಿ. ಮೊದಲು ಅಲ್ಲೇ ನಾನು ಅವತ್ತು ರಕ್ಷಾಬಂಧನ ಇತ್ತು ನನ್ನ ಮಗಳಿಗೆ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂದೆನೇ ಅವರಿಬ್ಬರಿಗೂ ನನ್ನ ಮಗಳ ಹತ್ರ ರಾಖಿ ಕಟ್ಟಿಸ್ದೆ. ಅದಾದ ನಂತರ ಅಲ್ಲಿ ಆ ಪಂಚಮುಖಿ ಆಂಜನೇಯ ಸ್ವಾಮಿಯ ಪುಷ್ಪಕ ವಿಮಾನ ಇರ್ಬೋದು, ಅವ್ರು ಅದರಲ್ಲೇ ಓಡಾಡ್ತಿದ್ದಂತೆ. ಮತ್ತು ಅವ್ರದ್ದು ಹಾಸಿಗೆ ಮತ್ತು ದಿಂಬು ಇದೆಲ್ಲ ಫೋಟೋ ಎಲ್ಲ ಎತ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ನಾವು ಗುರುರಾಯರದ್ದು ಸ್ವಲ್ಪ ದೂರದಿಂದ ಬಿಚ್ಚಾಲೆಗೆ ಹೋದ್ವಿ. ಬಿಚ್ಚಾಲೆನೂ ಅಷ್ಟೇ ಮಳೆ ಏನಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಬಟ್ ಆರಾಧನೆ ಇರೋದ್ರಿಂದ ರೂಮೆಲ್ಲ ತುಂಬಾ ಕಾಸ್ಟ್ಲಿ ಇತ್ತು. ಬಟ್ it's okay. But ತುಂಬಾ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ನಾವು ಹೋಗಿದ್ದು ಸ್ಯಾಟರ್ಡೆ ಅಷ್ಟು ರಶ್ ಇರಲಿಲ್ಲ. ಸಂಡೇ ಮಾರ್ನಿಂಗ್ ಅಂತೂ ಆಗಸ್ಟ್ 10 ಫುಲ್ ರಶ್ ಇತ್ತು. ಅದಾದ ನಂತರ ಅವ್ರು ವಿಶ್ರಾಂತಿ ತಗೊತಿದ್ದಂತಹ ಅಲ್ಲೇ ಇದೆ ರಾಯರು ವಿಶ್ರಾಂತಿ ತೊಗೊತಿದ್ದಂತಹ ಸ್ಥಳಕ್ಕೆ ಹೋದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಏನೋ ಒಂಥರ ಖುಷಿ ಅನ್ನಿಸ್ತು, ಸಮಾಧಾನ ಅನ್ನಿಸ್ತು. ಅದರಲ್ಲೂ ಅವತ್ತು ನನ್ನ ಬರ್ಡೇ ಕೂಡ ಇತ್ತು. ನನಗೆ ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ಆ ದಿನ ನನ್ನನ್ನು ದೇವ್ರು ಕರೆಸ್ಕೊಂಡ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ಇನ್ನೊಂದು ಹೇಳಬೇಕು ಅಂತಂದರೆ, ನಾವು ಆಗಸ್ಟ್ 9ನೇ ತಾರೀಕು ಹೋಗಿದ್ವಲ್ಲ, ಅವತ್ತೇ ದೇವರು ಬೃಂದಾವನದಿಂದ ಎದ್ದು ಹೊರಗಡೆ ಬಂದು ಎಲ್ಲರೂ ನೋಡ್ತಾರೆ. ಅವತ್ತಿನ ದಿನ ಅವ್ರು ಹೊರಗಡೆ ಬಂದು ಎಲ್ಲರೂ ನೋಡ್ತಾರೆ, ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಮಾತಿದೆ. ಅದು ನನಗೆ ಅಲ್ಲಿಗೆ ಹೋಗಿ ಬಂದಮೇಲೆ ಗೊತ್ತಾಯಿತು. ನಂಗೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಇದು ಈವ್ನಿಂಗ್ ಅಲ್ಲಿಂದ ಎರಡು ಸಲ ನಾವು ದರ್ಶನ ಮಾಡಿದ್ವಿ. ಅವತ್ತು ಈವ್ನಿಂಗ್ ಸ್ಯಾಟರ್ಡೇನು ಮತ್ತು ಸಂಡೇ ಮಾರ್ನಿಂಗ್ ಕೂಡ ದರ್ಶನ ಮಾಡಿದ್ವಿ. ಅಭಿಷೇಕದ ಪ್ರಸಾದ ಇರ್ಬೋದು ಎಲ್ಲ ಸಿಕ್ತು. ಈ ಲಾಗ್ ನಂತರ ನೆಕ್ಸ್ಟ್ ಲಾಗಲ್ಲೂ ಕೂಡ ನಾನು ಇದನ್ನೇ ಅಪ್ಡೇಟ್ ಮಾಡ್ತೀನಿ, ನೋಡ್ತಾ ಇರಿ. ಇನ್ನೂ ತುಂಬ ಇದೆ, ನಾನು ನೆಕ್ಸ್ಟ್ ಲಾಗಲ್ಲಿ ಇನ್ನೂ ತಿಳಿಸ್ಕೊಡ್ತೀನಿ ಮಂತ್ರಾಲಯ ಇದೆಲ್ಲ ಹೋಗಿದ್ದು. ನಿಮ್ಗೆ ಈ ಲಾಗ್ ಇಷ್ಟ ಆಯಿತು ಅಂದರೆ let's meet with ಸುರೇಖಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.